ಸಮಸ್ತ ಓಶೋ ಪ್ರೇಮಿಗಳಿಗೆ ಪ್ರಣಾಮಗಳು. ಓಶೋರವರ ಮಣ್ಣಿನ ಹಣತೆ ಪುಸ್ತಕದ ಧ್ವನಿ ಪ್ರಸ್ತುತಿಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಎಂಬುದನ್ನು ಸಮಗ್ರವಾಗಿ ಅರಿತುಕೊಳ್ಳುವುದರಿಂದ ಮಾತ್ರ ನಾನು ಎಂಬುದರಿಂದ ಮುಕ್ತನಾಗಲು ಸಾಧ್ಯ. ನಾನು ಎನ್ನುವುದನ್ನು ಬಿಡಲು ಸಾಧ್ಯವಿಲ್ಲ. ಏಕೆಂದರೆ ವಸ್ತುಶಃ ಅದು ಇಲ್ಲವೇ ಇಲ್ಲ. ಯಾವುದು ಇಲ್ಲವೋ ಅದನ್ನು ಬಿಡಲು ವ್ಯರ್ಥವಾದ ಅಸತ್ಯದ ಹಾದಿಯನ್ನು ಹಿಡಿಯಬೇಕಾಗುತ್ತದೆ. ನಾನು ಎನ್ನುವುದು ಒಂದು ಅಸತ್ಯ. ಅದನ್ನು ತ್ಯಾಗ ಮಾಡಲು ಸಮರ್ಪಣೆ ಎಂಬ ಎರಡನೇ ಅಸತ್ಯವನ್ನು ನಿರ್ಮಿಸಿಕೊಳ್ಳಬೇಕಾಗುತ್ತದೆ. ಮತ್ತು ಸಮರ್ಪಣೆಯ ಅಸತ್ಯಕ್ಕೆ ಪರಮಾತ್ಮನ ಕಲ್ಪನೆಯೂ ಇರಬೇಕಾಗುತ್ತದೆ. ಆದರೆ ಈ ವಿಧದ ಅಸತ್ಯದಿಂದ ಮುಕ್ತರಾಗಲು ಸಾಧ್ಯವಿಲ್ಲ. ಹಾಗೆ ಮಾಡಿದಲ್ಲಿ ಅಸತ್ಯವೇ ಹೆಚ್ಚು ಹೆಚ್ಚು ಸೃಷ್ಟಿಯಾಗುತ್ತಾ ಹೋಗುತ್ತದೆ. ಒಬ್ಬ ಸಾಧುವಿಗೆ ರಸ್ತೆ ಬದಿಯಲ್ಲಿ ಅನಾಥ ಬಾಲಕನೊಬ್ಬ ದೊರಕಿದ. ಆ ಸಾಧುವು ಆ ಬಾಲಕನನ್ನು ಪೋಷಿಸಿ ಬೆಳೆಸಿದ. ಸಾಧುವಿನ ಗುಡಿಸಲ ಹಿಂಭಾಗದಲ್ಲಿ ಒಂದು ಸ್ಮಶಾನವಿತ್ತು. ಬಾಲಕನು ಬಹಳ ಚಂಚಲ ಮನಸ್ಸಿನವನಾಗಿದ್ದು, ಹಗಲಾಗಲಿ ಇರುಳಾಗಲಿ ಆ ಬಾಲಕನು ಸ್ಮಶಾನದೆಡೆಗೆ ಹೊರಟು ಹೋಗುತ್ತಿದ್ದನು. ಹಾಗೆ ಹೋಗದಿರಲೆಂದು ಸಾಧುವು ಆತನಿಗೆ ಹೇಳಿದ, ಎಂದಿಗೂ ರಾತ್ರಿಯಲ್ಲಿ ಸ್ಮಶಾನಕ್ಕೆ ಹೋಗಬೇಡ, ಅಲ್ಲಿ ಭೂತಗಳಿರುತ್ತವೆ, ಅವು ಮನುಷ್ಯರನ್ನು ತಿನ್ನುತ್ತವೆ. ಸ್ವಾಭಾವಿಕವಾಗಿ ಅಂದಿನಿಂದ ಆ ಬಾಲಕನು ಸ್ಮಶಾನವೆಂದರೆ ಭಯಪಡಲು ಪ್ರಾರಂಭಿಸಿದ ಹಾಗೂ ಅದರಿಂದ ತಪ್ಪಿಸಿಕೊಳ್ಳಲು ಯತ್ನಿಸುತ್ತಿದ್ದನು. ನಂತರ ಆ ಬಾಲಕನು ಗುರುಕುಲವೊಂದಕ್ಕೆ ಹೋದನು. ಅಲ್ಲಿಯೂ ಸಹ ಆತನು ಏಕಾಂತದಲ್ಲಿರಲು ಮತ್ತು ಕತ್ತಲೆಯಲ್ಲಿರಲು ಭಯಪಡುತ್ತಿದ್ದನು. ಕೆಲವು ವರ್ಷಗಳ ನಂತರ ಮನೆಗೆ ಹಿಂತಿರುಗಿ ಬಂದನು. ಈಗ ಆತ ಯುವಕನಾಗಿದ್ದನು.
ಹೀಗೆಯೇ ಆತನ ಭಯವೂ ಸಹ ಅವನ ಜೊತೆ ಬೆಳೆದಿತ್ತು. ಒಂದು ರಾತ್ರಿ ಸ್ಮಶಾನವನ್ನು ದಾಟಿ ಪಕ್ಕದ ಹಳ್ಳಿಯೊಂದರಲ್ಲಿ ಯಾವುದೋ ಕೆಲಸದ ನಿಮಿತ್ತ ಆ ಯುವಕನು ಹೋಗಬೇಕಾಗಿ ಬಂತು. ಆದರೆ ರಾತ್ರಿ ಸ್ಮಶಾನವನ್ನು ದಾಟಬೇಕೆಂಬ ಕಲ್ಪನೆಯಿಂದಲೇ ಭಯಗ್ರಸ್ತನಾಗಿ ಹೇಳಿದ, ನಾನು ಕತ್ತಲೆಯಲ್ಲಿ ಹೇಗೆ ತಾನೇ ಅಲ್ಲಿಗೆ ಹೋಗಲಿ? ಅಲ್ಲಿಯ ಭೂತಗಳು ಮನುಷ್ಯನನ್ನು ತಿಂದು ಬಿಡುತ್ತವೆಯಲ್ಲವೇ? ಸಾಧುವು ನಕ್ಕು ಆತನ ರಟ್ಟೆಗೆ ಒಂದು ತಾಯಿತವನ್ನು ಕಟ್ಟಿ ಹೇಳಿದ, ಈಗ ಭೂತ ಪ್ರೇತಗಳು ನಿನಗೇನೂ ಮಾಡಲಾರವು. ಈ ತಾಯಿತವಿರುವುದರಿಂದ ಭಗವಂತನು ನಿನ್ನನ್ನು ರಕ್ಷಿಸಲು ಸದಾ ನಿನ್ನ ಜೊತೆಯಲ್ಲಿಯೇ ಇರುತ್ತಾನೆ. ಭಗವಂತನಿರುವುದರಿಂದ ಭೂತ ಪ್ರೇತಗಳು ನಿನ್ನ ಮುಂದೆ ಬರಲು ಸಾಧ್ಯವಿಲ್ಲ. ಭಗವಂತನು ಜೊತೆಯಲ್ಲಿದ್ದಾಗ ಭೂತಗಳಿಗೇಕೆ ಭಯಪಡಬೇಕು? ಆ ಯುವಕನು ಸ್ಮಶಾನವನ್ನು ದಾಟಿ ಹೋದಾಗ ಭೂತಗಳು ಇಲ್ಲದಿರುವುದನ್ನು ಕಂಡು ಭಗವಂತನ ಶಕ್ತಿಯು ಅಪಾರವಾದುದೆಂದು ಆತನಿಗೆ ಸಾಬೀತಾಯಿತು. ಈ ರೀತಿಯಾಗಿ ಭೂತವೇನೋ ಹೋಯಿತು, ಆದರೆ ಭಗವಂತನು ಬಂದ. ಇಲ್ಲದ ಭೂತವನ್ನು ಹೋಗಿಸಲು ಭಗವಂತನನ್ನು ತಂದರೆ ಆ ಭಗವಂತ ದೊಡ್ಡ ಭೂತವಲ್ಲದೆ ಇನ್ನೇನು? ಆ ಯುವಕನು ಈಗ ಭೂತಗಳಿಂದೇನೋ ತಪ್ಪಿಸಿಕೊಂಡ. ಆದರೆ ಒಂದು ಕ್ಷಣವೂ ಆ ತಾಯ್ತವನ್ನು ಬಿಟ್ಟಿರಲು ಆತನಿಗೆ ಸಾಧ್ಯವಾಗುತ್ತಿರಲಿಲ್ಲ. ಭೂತಗಳಿಗೆ ಭಯಪಡಿಸುವ ಭಗವಂತನಿರುವಾಗ ಆ ಯುವಕನು ಭಗವಂತನ ಬಗ್ಗೆ ಭಯಪಡದಿರುವುದು ಅಸಾಧ್ಯವೇ ಸರಿ. ಭಗವಂತನೇನಾದರೂ ತಾನು ಮಾಡಬಹುದಾದ ಪಾಪಗಳಿಗೆ, ದೋಷಗಳಿಗೆ, ಅಪರಾಧಗಳಿಗೆ ಕೋಪಿಸಿಕೊಂಡು ತನ್ನನ್ನು ತ್ಯಜಿಸಿದರೆ ಖಂಡಿತವಾಗಿ ಭೂತ ಪ್ರೇತಗಳು ಸೇಡು ತೀರಿಸಿಕೊಳ್ಳುತ್ತವೆ ಎಂಬ ಭಯವು ಆ ಯುವಕನನ್ನು ಸದಾ ಕಾಡುತ್ತಿತ್ತು. ಹೀಗಾಗದಿರಲೆಂದೇ ಆ ಯುವಕನು ಭಗವಂತನನ್ನು ಪೂಜಿಸಿ ಪ್ರಾರ್ಥಿಸುತ್ತಿದ್ದ, ಭಗವಂತನನ್ನು ಸ್ತುತಿಸುತ್ತಿದ್ದರೂ ಆ ಯುವಕನು ಪೂರಾ ಪೃಥ್ವಿಯಲ್ಲಿ ಪ್ರತಿಧ್ವನಿಸುತ್ತಿದ್ದ ಭಗವಂತನ ರೂಪ ಕಂಡು ಭಯಗೊಳ್ಳುತ್ತಿದ್ದ. ಸಾಧು ಇದನ್ನು ಕಂಡು ಹೆದರಿದ. ಆ ಯುವಕನ ಸ್ಥಿತಿ ಅತ್ಯಂತ ರೋಗಗ್ರಸ್ತವಾದುದೆಂದು ಸಾಬೀತಾಯಿತು. ಇದರಿಂದ ಭಗವಂತನಿಗಿಂತ ಭೂತ ಪ್ರೇತಗಳೇ ಎಷ್ಟೋ ಮೇಲಾಗಿತ್ತು. ಅವು ಸ್ಮಶಾನದಲ್ಲಿ ರಾತ್ರಿ ಮಾತ್ರ ಸತಾಯಿಸುತ್ತಿದ್ದವು. ಆದರೆ ಈ ಭಗವಂತನು ಹಗಲಿನಲ್ಲಿಯೂ ಸಹ ಕಾಡುತ್ತಿದ್ದ.
ಒಂದು ಅಮಾವಾಸ್ಯೆಯ ರಾತ್ರಿ ಸಾಧುವು ಆ ಯುವಕನಿಗೆ ಕಟ್ಟಿದ್ದ ತಾಯಿತವನ್ನು ಉರಿಯುತ್ತಿದ್ದ ಅಗ್ನಿಯಲ್ಲಿ ಎಸೆದ. ಯುವಕನು ನಡುಗಲಾರಂಭಿಸಿದ ಹಾಗೂ ಆತನ ಮುಖವು ಒಂದೇ ಕ್ಷಣದಲ್ಲಿ ಬಿಳಿಚಿಕೊಂಡಿತು. ಆತನು ಮೂರ್ಛಿತನಾಗುತ್ತಿದ್ದ. ಆದರೆ ಸಾಧುವು ಯುವಕನನ್ನು ಸಂಭಾಳಿಸಿ ಭೂತದ ಜನ್ಮ ಹಾಗೂ ಭಗವಂತನ ಆವಿಷ್ಕಾರದ ಎಲ್ಲ ಕಥೆಯನ್ನು ಆ ಯುವಕನಿಗೆ ತಿಳಿಸಿದ. ಯುವಕನು ಸ್ವಲ್ಪ ಸುಧಾರಿಸಿಕೊಂಡ ನಂತರ ಸಾಧುವು ಆತನನ್ನು ಸ್ಮಶಾನಕ್ಕೆ ಕರೆದೊಯ್ದ. ಅವರಿಬ್ಬರು ಸ್ಮಶಾನದ ಮೂಲೆ ಮೂಲೆಯನ್ನು ನೋಡಿ ಬಂದರು. ಅಲ್ಲಿ ಯಾವುದೇ ಭೂತ ಪ್ರೇತಗಳು ಇರಲಿಲ್ಲ. ಇದನ್ನು ಕಂಡು ಆ ಯುವಕನು ಚಕಿತನಾದ. ಈ ರೀತಿಯಲ್ಲಿ ಭೂತವೂ ಹೋಯಿತು, ಭಗವಂತನೂ ಹೋದ. ಆ ಯುವಕ ಸ್ವಸ್ಥನಾದ ಹಾಗೂ ಭಯದಿಂದ ಮುಕ್ತನಾದ. ವಾಸ್ತವವಾಗಿ ಭೂತ ಪ್ರೇತಗಳು ಮತ್ತು ಅವುಗಳ ವಾಸಸ್ಥಾನವನ್ನು ಕಂಡುಕೊಂಡಾಗಲೇ ಅವುಗಳಿಂದ ಮುಕ್ತನಾಗಲು ಸಾಧ್ಯ. ನಾನು ಎನ್ನುವುದು ಸಂಕಟವನ್ನು ತರುತ್ತದೆ, ಸಂತಾಪವನ್ನು ತರುತ್ತದೆ, ಚಿಂತೆಯನ್ನು, ಅಸುರಕ್ಷತೆಯನ್ನು ತರುತ್ತದೆ ಹಾಗೂ ಮೃತ್ಯುವಿನ ಭಯವನ್ನು ಹೆಚ್ಚಿಸುತ್ತದೆ. ಇವುಗಳಿಂದ ತಪ್ಪಿಸಿಕೊಳ್ಳಲೆಂದೇ ಭಗವಂತನ ಆವಿಷ್ಕಾರವಾಗುತ್ತದೆ. ಭಗವಂತನಿಗೆ ಸಮರ್ಪಿಸಿಕೊಳ್ಳಬೇಕೆಂಬ ಅನಿಸಿಕೆ ಉಂಟಾಗುತ್ತದೆ. ಭಯದಿಂದಲೇ ಭಗವಂತ ಮತ್ತು ಭಕ್ತಿಯ ಉತ್ಪತ್ತಿಯಾಗುತ್ತದೆ. ನಾನು ಎಂಬುದು ಇಲ್ಲವೇ ಇಲ್ಲ ಎಂಬುದನ್ನು ಎಲ್ಲಿಯವರೆಗೆ ಕಂಡುಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೆ ನಾನು ಎಂಬುದು ಇದ್ದೇ ಇರುತ್ತದೆ. ಅಜ್ಞಾನ ಬಿಟ್ಟರೆ ನಾನು ಎಂಬುದರಲ್ಲಿ ಇನ್ನಾವ ತಿರುಳೂ ಇಲ್ಲ. ನಾನು ಎಂಬುದು ಇಲ್ಲದೇ ಇರುವಾಗ ಅದನ್ನು ಸಮರ್ಪಿಸುವುದಾದರೂ ಹೇಗೆ? ಭೂತವೆಂಬುದೇ ಇಲ್ಲದಿರುವಾಗ ತಪ್ಪಿಸಿಕೊಳ್ಳುವುದಾದರೂ ಯಾವುದರಿಂದ? ಭೂತ ಇದೆ ಎಂಬ ಕಾರಣದಿಂದಲೇ ಭಗವಂತನ ಅಸತ್ಯತೆಯು ಜನನವಾಗುವುದು. ನಾನು ಎಂಬುದು ಇದೆ ಎಂಬ ಕಾರಣದಿಂದಲೇ ಸಮರ್ಪಣೆಯ ಅಗತ್ಯವು ಹುಟ್ಟುವುದು. ನಾನು ಎನ್ನುವ ಭೂತವನ್ನು ಕಂಡುಕೊಳ್ಳಿ. ಅದರಿಂದ ತಪ್ಪಿಸಿಕೊಳ್ಳಲು ಯಂತ್ರ ಮಂತ್ರಗಳನ್ನು ಹುಡುಕಬೇಡಿ. ನಿಮ್ಮ ಅಂತರಾಳಕ್ಕಿಳಿದು ನಾನು ಎನ್ನುವುದು ಎಲ್ಲಿದೆ ಎಂಬುದನ್ನು ಕಂಡುಕೊಳ್ಳಿ. ನೀವು ಹುಡುಕುತ್ತಾ ಹೋದಂತೆ ಅದು ಇಲ್ಲವೇ ಇಲ್ಲ ಎಂಬುದು ನಿಮ್ಮ ಅರಿವಿಗೆ ಬರುತ್ತದೆ. ಸ್ಮಶಾನದಲ್ಲಿ ಭೂತಗಳು ಇಲ್ಲ, ಅದು ಖಾಲಿಯಾಗಿದೆ. ಸ್ವಯಂನ ಅಸ್ತಿತ್ವದಲ್ಲಿಯೂ ಸಹ ನಾನು ಎಂಬುದಿಲ್ಲ. ಅಲ್ಲಿರುವುದು ಶೂನ್ಯತೆ ಮಾತ್ರ.
ಅದೇ ಪರಮಾತ್ಮ. ಯಾವಾಗ ಇದು ಅನುಭವಕ್ಕೆ ಬರುತ್ತದೋ ಅದೇ ಸಮರ್ಪಣೆ ಮತ್ತು ಆ ಶೂನ್ಯತೆಯೇ ಬ್ರಹ್ಮ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.